ಒಲೆ ಮೇಲೆ ನೀರು ಕಾಯಿಸಿನಿ, ಬಿಟ್ಕೊಂಡು ಕುಡಿ. ತೊಡಗ ಮುಂಡೆ ಹೆಂಗ್ ಹೊಂಟೋದ್ಲು ನೋಡು. ಲೋಪರ್ ಮುಂಡೆ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು, ಕಳಿಸ್ಬೇಕಾ ಖರ್ಚು ಮಾಡಿಸ್ಬೇಕಾದ್ರೆ ಗಂಡನ ಕೈಲಿ ಅಂದ್ಬಿಟ್ಟು ಪೂಸಿ ಮಾಡ್ಕೊಂಡು ಎದ್ಲು ಅತ್ತಾಗೆ. ಅದೇನೇನು ಚಾಡಿ ಹೇಳ್ಕೊಟ್ಲು ಲೋಪರ್ ಮುಂಡೆ ಗುರ್ಸಟ್ಟಿ ಮನೆ ಹೇಳಿ ಮನಾಳ್ ಮುಂಡೆ ಮನಾಳ್ ಮುಂಡೆ. ಬುದ್ಧಿ ನಂಗೇನು ಗೊತ್ತಿಲ್ವಾ? ಮಗ ಉನ್ವೆ ಯಾವಳು ಸೇರ್ಕೊಂಡ್ರೆ ಮನೆಗಳು ಅದೆಷ್ಟು ಮನೆಗಳು ಹಾಳು ಮಾಡಿದಾರೆ ಗುರ್ಸಟ್ಟಿರು. ಅದಕ್ಕೆ ಇರಕ್ಕೆ ಒಂದು ಹಂಗ ಯಾಗಲ ಜಾಗ ಇಲ್ಲ, ಒಂದು ಒಂದು ಹೂಣಕ್ಕೆ ಒಂದಿಷ್ಟು ಆಗಲ ಜಾಗ ಇಲ್ದಾನೆ, ಯಾರಿಗೆ 6 ಅಡಿ 3 ಅಡಿ ಜಾಗ ಇಲ್ದಾನೆ ಊರೂರು ಹಾಕೊಂಡು ಅದೇ ಪಾಳು ಪಾಳು ಹೊಲದಲ್ಲಿ ಹೆಣ ಸುಡ್ಸ್ಕೊ ಹೋದ. ದುರ್ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಬಾಯಲ್ಲಿ ಮುನ್ನಾಕವ. ನಾಚಿಕೆ ಮಾನ ಮರುವದೇನದು ಏನಾದ್ರು ಇದ್ದಿದ್ರೆ ಹಿಂಗಾಯ್ತಿತ್ತಿಲ್ಲ. ಕುಡ್ದೆ ಕೊಡವ, ಹೋಗಿ ಊಟ ಮಾಡೋಕ್ ನೀನು. ಮಾಡಕ್ಕಾದೆ ಸುಮ್ಕಿರ್. ನಿಮ್ಮ ಅಪ್ಪ ಹೋಗನೆ ಬರ್ಲಿ, ಅದು ಏನು ವರದಿ ಒಪ್ಸ್ಕೊ ಬಂದನು ಬರ್ಲಿ. ಮಾಡೋದ್ರ ನೀನೇ ಮಾಡ್ಬಿಡ್ತೀಯ, ಆಮೇಲಿಂದ ಯಾಕೆ ಸುಮ್ಮನೆ ಇದು ಮಾಡಿ ಸುಮ್ ಕುತ್ಕವ. ನಿಮ್ಮ ಎದೆ ಮೇಲೆ ನಿಮ್ಮ ಬದಿ ಮೇಲೆ ಇದ್ದಾನೆ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ನಾನೇನು ಮಾಡಿದೆ? ನಾನೇನು ತಪ್ಪಂದ ನಾನು? ನಿನ್ಗೆ ಒಡವೆ ಮಾಡಿಸ್ಕೊಡಕ್ಕೆ ಹೇಳಿದ್ದು ಕಣೆ ನಾನು. ಏನು ಧರ್ಮಕ್ಕೆ ಬದಿ ಕಳಕ್ ಮಾಡೋಣ ಮಾಡ್ಲಾಕು? ನಿಂದೊಳೆ ಸರಿ ಆಯ್ತು ನಿಂದು. ಹೋಗು, ನಮ್ಮಿಂದ ನೀವು ಜಗಳ ಆಡ್ಕೊಳ್ಳೋದು ನಂಗೆ ಇಷ್ಟ ಇಲ್ಲ ಕಣವ. ನನಗೇನು ಅದನ್ನೇ ಬೇಕು ಇದನ್ನೇ ಬೇಕು, ಅದನ್ನೇ ಮಾಡಿಸ್ಕೊಡು ಇದನ್ನೇ ಮಾಡಿಸ್ಕೊಡು ಅಂತ ಕೇಳಕ್ ಬಂದಿದ್ದೆ ನಾನು. ಈಗ ಅಣ್ಣನ ಹೊತ್ಕೆ ನಿಂಗೆ ಹಿಂಗೆ ಜಗಳ ಮಾಡಿ ಓಡಿಸ್ತಲ್ಲ ನೀನು. ಅವಳು ಓಡ್ಸಕ್ ಹೋಗಿದ್ನಾ? ನೀನು ಬೊಗಳ್ತೀಯಲ್ಲ, ಬಾಯಿಗೆ ಬರ್ತದಿಲ್ಲ, ಹೆಂಗ್ ಬರ್ತದೆ ಹಂಗೆ ಬೊಗಳ್ತೀಯಲ್ಲ. ನಾನು ಕಳ್ಸಕ್ ಹೋಗಿದ್ನ, ಕಳ್ಸಕ್ ಹೋಗಿದ್ನ ಹೇಳು? ಅವಳು ಹೋಗಿ ಹೆಂಗೆ ಮೆಟ್ಕೊಟ್ ಬಂದವಳು, ಮನೆಗೆ ಬರ್ಬೇಕಾ ಗುರ್ಸಟ್ಟಿ ಅವಳು. ಹಂಗೆ ಅವ್ರ ಅಪ್ಪನ ಮನೆಗೆ ಹೋಗ್ಬೇಕಾಗಿತ್ತ. ಓ ಗೊತ್ತು ಕಣ್ಣೆ ಅವ್ರಿಗೆ ಎಲ್ಲವ, ಎಲ್ಲ ಪಿಳಂಗತ್ತೀರಿ ಅವರು. ಅವ್ರಿಗೇನು ಗೊತ್ತಿಲ್ದಾನೆ ಇಲ್ಲ ಕತ್ ಕೂತ್ಕೊ ನೀನು. ದಡ್ಡ ಗಾಡ್ ಬೇಡ ದಡ್ಡ ದಡ್ಗೆ. ಅವ್ರಿಗೆಲ್ಲವ ಗೊತ್ತಿರೋದೇ ಕಣವ. ಈಗ ಗೊತ್ತು ಖರ್ಚು ಬೀಳ್ತದೆ ಗಂಡನ್ಗೆ, ಹೆಂಗಾರು ಮಾಡಿ ಜಗಳ ತಂದು ಮಾಡ್ಬಿಟ್ಟು ತಮಾಷೆ ನೋಡೋದು ಅನ್ಕೊಂಡು. ಅವ್ರ ಬುದ್ಧಿಗಳೇ ನಂಗೆ ಗೊತ್ತಿಲ್ಲ ಅನ್ಕೊಂಬಿಟ್ಟಿದೀಯಾ? ಹಂಗಾಗಿರೋದಕ್ಕೆ ನನ್ನ ಗಂಡಂಗೂ ನನಗೂ ಉಣ್ಣಕ್ಕಿತ್ತಿಲ್ಲ. ಯಾವ್ಯಾವ ಥರದ ಹೊಟ್ಟೆ ಉರ್ಸೋಳೆ ಅಂತ ಮರಿಬೇಡ್ದು. ಅವ್ರ ಬುದ್ಧಿಗಳ ತೋರಿಸ್ತಾರೆ ಕಣವ. ಏನೋ ಸದ್ಯಕ್ಕೆ ಬದಲಾವಾಗಿರ್ಬೋದು. ಅವನ್ನ ತಮ್ಮ ನೆಡ್ತಿ ಎಲ್ಲ ನೋಡ್ಕೊಳ್ಳಿ ಅಂತ ನಾಟಕ ಆಡ್ತಿದ್ದು ಗಂಡನ ಕುಟೆ ಗೊತ್ತಾ? ಇನ್ನು ನನ್ನ ತಂಗಿ ನೋಡ್ಕೊಳಕಿಲ್ಲ, ನಮ್ಮ ಅಪ್ಪ ನೋಡ್ಕೊಳಕಿಲ್ಲ, ನಮ್ಮ ಅವ್ವ ನೋಡ್ಕೊಳಕಿಲ್ಲ ಅಂತ ಅವನು ಇನ್ನು ಅವ್ರ ಕಡೆಗೆ ಗ್ಯಾರೆ ಇಲ್ದಂಗೆ ಆಯ್ತದೆ ಅಂದ್ಬಿಟ್ಟು ಇವಳು ನಮ್ಮ ಪುಟ್ಟು ನಾಟಕ ಆಡ್ತಿದ್ದಂಗೆ ಮಾಡ್ದೊಳಗೆ. ಏನು ಏನು ಕಡ್ದು ಕಟ್ಟೆ ಆಗ್ತಿದ್ಲ? ಏನು ಕಡ್ದು ಕಟ್ಟೆ ಆಗ್ತಿದ್ಲವ? ಏನು ಯಾರು ಮಾಡ್ಬಾರ್ದು ಕೆಲಸ ಮಾಡ್ತಿದ್ಲ ಹೇಳು? ಮನೆಯಾಳಿ ಎಲ್ಲಾರೇ ಹೇಳ್ಕೊಂಡು ನಡೀರಿ ಅತ್ತಾಗ ಹೋಗದ. ಹೋಗ್ಬಿಟ್ಟು ಬಾಂತಿ ಕಳಿಸ್ಬಿಟ್ಟು ಆಮೇಲೆ ನಮ್ಮ ಮನೆ ಜಗಳ ನಾವು ಹೆಂಗಾರು ಮಾಡ್ಕೊಳಕಾಯ್ತಿದ್ದೆ ಅನ್ನಕ್ಕಾಯ್ತಿತ್ತಿಲ್ವ? ಅವಳು ಅಲ್ಲೇ ಇರ್ಸ್ಕೊಬಿಟ್ಟವಳಲ್ಲ. ನಿಮ್ಮ ಅಪ್ಪ ಮೂರ್ವ ಹೋದ ನೀನು ಉಂಟ ತಿಂತ ಕೂತ್ಕೊಬಿಟ್ನೇನೋ ಅಲ್ಲೇ ಆತಾಗೆ. ಅಯ್ಯಪ್ಪ, ನೀನೇನು ತಲೆಗೆಡ್ಸ್ಕೊಬೇಡ ಸುಮ್ಕಿನೆ. ಹೆಂಗೆ ಕಳಿಸ್ಬೇಕು ಹೆಂಗೆ ಬಿಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಸುಮ್ಮನಿರು, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ನನ್ಗೆ ಗೊತ್ತು ಕತೆ ಹೆಂಗೆ ಯಾವ್ಯಾವ ಥರ ಬುದ್ಧಿ ಕಲಿಸ್ಬೇಕು ಅಂತ. ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇಟ್ಕೊಂಡು ನಗ್ ನಗಿತ ಕಳಿಸ್ಬಿಟ್ಟು ಹೋಗೋರ ಆಳ್ ಬಿದ್ದಿ ಎಲ್ಲಾರೇ. ಈಗ ನಿಮ್ಮ ಅತ್ತೆ ನಿನ್ನ ಗಂಡ ಎಲ್ಲ ಏನು ಅನ್ಕೊಳಕಿಲ್ಲ ನೋಡು, ಹೆಂಗೆ ಮಾಡಿದ್ರು ಅನ್ಕೊಳಕಿಲ್ವಾ ನೋಡು. ನನ್ನ ತಂಗಿಗೆ ಏನಂದಾರೋ ಎಂತಂದಾರೋ ಅನ್ನೋದು ಒಂಚೂರಾರ ಜ್ಞಾನ ಇದ್ದದ ಅವ್ನಿಗೆ. ಅವ್ನಿಗೆ ಎರ್ತೀನಿ ಹೆಚ್ಚಾಗ್ಬಿಟ್ಲು. ನಿನ್ನಿಂದನೇ ಎಲ್ಲ ಆಗಿದ್ದು ಕೂತ್ಕೋ. ನೀನೇ ಹಂಗೆ ಅನ್ಬೇಕಾಗಿತ್ತು, ನೀನೇ ಹಂಗೆ ಅನ್ಬೇಕಾಗಿತ್ತು. ನೀನು ಸುಮ್ಮನೆ ಇರಕ್ಕಾಯ್ತಿತ್ತಿಲ್ವಾ? ನಾನು ಒಡವೆ ಮಾಡಿಸ್ಕೊಂಡೇಬೇಕು ಮಗಿಗೆ, ಇಲ್ಲ ಆಯ್ಕಿಲ್ಲ ಅಂತ ಒಂದಿದ್ದ ನಾನು. ನಮ್ಮ ನೆಕ್ಕಿಂಗೆ ಅದೇ ಮಧ್ಯದಲ್ಲಿ ನಮ್ಮ ದೂರ ಬೇಕಲ್ಲ ನೀವು, ಅದಕ್ಕೆ ಹಂಗೆ ಆಡ್ತಿದ್ದಿ. ನಿನ್ಯಾರು ದೂರ ಸುಮ್ ಕೂತ್ಕೋ, ಬಾಯಿ ಮುಚ್ಕೊಂಡು ನೀನು ಕತೆ. ಅದಕ್ಕೆ ಏನು ಮಾಡ್ದಂಗೆ ಯಾಕೆ ಇರ್ಲಿ ಸುಮ್ಕಿರ್. ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಒಬ್ಬರ ಮನೆ ಸಾಲ ಮಾಡೋದಾಗ್ಲಿ, ಹೊಲ ತೋರ್ಸಬೋಗ ಯಾಕೆ ಮಾಡೋದಾಗ್ಲಿ, ನಾವು ಕೂಲಿ ಮಾಡ್ಕೊಂಡು ಉಣ್ಣೋದಾಗ್ಲಿ, ನಿನಗೆ ಮಾಡಂತದ್ದು ಮಾಡೇಬೇಕು, ನಾವು ಮಾಡೇ ಮಾಡ್ತೀವಿ. ಸುಮ್ ಕುತ್ಕೋ. ನೀನೇನು ಗಾಡಿಗೆ ನನಗೇನು ಅದೇ ಬೇಕು ಇದೇ ಬೇಕು ಮಗಿಗೆ ಅಂತಂದಿದ್ನ? ಇದ್ದು ಕಾಲಿ ಹಾಸಿಗೆದಷ್ಟು ಕಾಲು ಚಾಚೋದು ಇಲ್ದೋದ್ಕೆ ಯಾಕೆ ಆಸೆ ಮಾಡಬೇಕು? ನಾನು ಕೇಳಿದ್ನವ ನಾನು? ನಮ್ಮ ಅತ್ತೆ ಕೇಳ್ತಿತ್ತೋ ಇಲ್ಲ ನನ್ನ ಗಂಡ ಕೇಳ್ತೋ? ನಮ್ಮ ಅತ್ತೆನೇ ಬೇಡ, ಯಾವಾಗ ಬೇಕಾದ್ರೆ ಮಾಡಿಸ್ಕೊಡೋ, ಇಷ್ಟ ಇದ್ರೆ ಮಾಡಿಸ್ಕೊಡು, ಇಲ್ಲ ಬೇಡ ಅಂತ ಬಾಯ್ಬಿಟ್ಟು ಹೇಳಿದ್ಮೇಲೆ ನಿನಗೆ ಕಷ್ಟ ಆಗಿತ್ತು? ನೀನೇ ಕಣ್ಣ ಕೊಟ್ಟು ಜಗಳಕ್ಕಿದ್ದೆ. ನಿನಗೇನು ಗೊತ್ತು? ಸುಮ್ ಕುತ್ಕೋ ಕತೆ. ಅವ್ರಿಗೇನು ಮಾಡೋದೇ ಬೇಡ ಮುಟ್ಟೋದೇ ಬೇಡ ಅಂತಾರಪ್ಪ. ಸರಿ ಕಣ, ನೀನುವೇ ಅವ್ರು ಹೇಳ್ದಂಗೆ ಕುಣಿಯಕಾಗ್ತದೆ. ಸುಮ್ಮನಿರು, ನಿಂಗೆ ಗೊತ್ತಾಕಿಲ್ಲ ಮಗ. ನೀನು ತಲೆಗೆಡ್ಸ್ಕೊಬೇಡ ಅದಕ್ಕೂ.
ಹೋಗ ಮಗ.
ಬಪ್ಪ ಅಪ್ಪ, ಹ್ಞೂ, ಅಣ್ಣನ ಹೊತ್ಕೆನಿ ಏನಂದ್ರು?
ಇನ್ನೇನಂದರು, ಬರೋಕಿಲ್ಲ ಅಂದರು. ಅವಳು ಏನು ಅನ್ನಿಲ್ಲ, ಅವಳೇನು ಮಾತಾಡಿಲ್ಲ ನಿಮ್ಮದಕ್ಕೆ. ಇವನು ಮಾತ್ರವೇ ನಾನು ಬರೋಕಿಲ್ಲ ನಾನು, ಅವ್ವ 2 ಎಕರೆ ಅವಳ್ದು ಒಂದು ಪಾಲದೆ ಹಂಗೆ ಹಿಂಗೆ ಅಂದ್ಲಲ್ಲ, ಎರಡು ಪಾಲು ಅವಳೇ ಮಡಿಕೊಳಕ್ಕೆ ಹೇಳು, ಬರ್ಕೊಡೋಗಿ ಚೆನ್ನಾಗಿರಲಿ ಸೌಭಾಗ್ಯ, ನಮಗೆ ಆಸ್ತಿನೂ ಬೇಡ ಏನು ಬೇಡ, ಇರೋ ಗಂಟೆಗೆ ಗೇಕ ಉಣ್ಕೊಂಡಿರ್ತೀವಿ ನಾವು, ಏನು ಆಸ್ತಿ ಬದುಕಬೇಕು ಅನ್ಕೊಂಡು ಏನೇನೋ ಮಾತಾಡ್ದ ಚುಕಾಯಿಸಿ ಅವನುವೇ. ಏನು ಮಾಡೋದವ, ಈ ಮನೆ ಹಾಳು ಮುಂಡೇನೂ ಆಡೋದಂಗೆ ಅವನು ಹಂಗೆ ಆಡ್ತಾನೆ. ಫಸ್ಟ್ ಯಾರು ತಪ್ಪು ಹೇಳು, ಇವಳು ತಪ್ಪು. ಅವೆಲ್ಲ ಮಾತಾಡ್ಬಾರ್ದು, ಮಾತ್ಕೊಳ್ಳೋವೆಲ್ಲ ಯಾಕೆ ಬರಬೇಕು? ಒಬ್ಬ ಮಗ ಇರೋನು ಇನ್ನೇನು ಎಲ್ಲ ಆಯ್ತು, ಮದುವೆ ಮಾಡ್ದೆ ಸಾಲ ಸೂಲ ಮಾಡಿ, ಈಗ ಬಾ ಅಂತಾನು ಮಾಡ್ದೆ ಅಷ್ಟೋ ಇಷ್ಟೋ. ಈಗ ಕಳಿಸೋ ನಾವು, ನನಗೆ ಗೊತ್ತಿತ್ತಿಲ್ವ ಹೆಂಗೆ ಮಾಡ್ಬೇಕು ಮುಟ್ಬೇಕು ಅಂತ. ಇವಳು ಯಾಕೆ ಮಧ್ಯದಲ್ಲಿ ಇವಳು ಬಾಯಾಕ್ಬೇಕು? ಇವಳು ಎಲ್ಲ ಮೂಲ ಉತ್ಪತ್ತಿ ಮಾಡೋಳೆ ಇವಳು, ಮನೇಲಿ ಇಲ್ದವು ತಂದು ಮಾಡ್ಕೊಳ್ಳೆ ಇವಳು. ಇನ್ನೇನು ಹಿಂಗೆ ಮಾತಾಡಿ ಏನು ಪ್ರಯೋಜನ?
ಮುಖಂತ ಹಾಕು. ನಾನೇ ಅಲ್ವಾ ನಿಮ್ಮ ಎದೆ ಮೇಲೆ ಇರೋದು, ನಿಮ್ಮ ಬದಿ ಮೇಲೆ ಇರೋದು? ಇಲ್ಲ ಕಣಪ್ಪ, ನಿಮ್ಮ ಮಗ ಏನೋ ಕಿವಿಗೊಂದು ಜೊತೆ ಗೊಂಡ್ಲು ಗಿಂಡ್ಲು ತಂದ್ಬಿಟ್ಟು ನೂಲ್ಸ್ಬಿಟ್ಟು ಕಳಿಸ್ತಾನೆ, ಅಲ್ಲಿಗೆ ಸರಿ ಆಯ್ತು. ಒಂದು ಅಂಗಿ ತಂದ್ಬಿಡ್ತಾನೆ, ಒಂದು ಕಿವಿಗೆ ಒಂದು ಜೊತೆ ಗುಂಡು ತಂದ್ಬಿಡ್ತಾನೆ, ನೂಲ್ಸ್ಬಿಟ್ಟು ಕೊಂಡ್ಲ ಮುಗೀತು ಕತ್ ನಡ್ರವ ಅಂದ್ರೆ ಇನ್ನು ಮುಗೀತು. ಏ ನನ್ನ ಮಗಳೇನು ಆಸ್ತಿ ಕೇಳಕ್ ಬಂದಿದ್ಲ, ಬದುಕು ಕೇಳಕ್ ಬಂದಿದ್ಲ? ಬಾ ಅಂತ ನಾವು ಮಾಡಿದ್ರೆ ಆಯ್ತಿತ್ತಿಲ್ವ ಖರ್ಚು? ಒಂದೇನಾರು ಒಂದು ಬೊತ್ಕೆ ಏನು ಏನು ತಂದು ಗುಡ್ಡೆ ಹಾಕಿದ್ನ? ಬೆಣ್ಣೆ ತಾವಿಂದನು ಸಾಮಾನು ತಾವಿಂದನೇ ಎಲ್ಲ ತಂದು ಕೊಟ್ರಲ್ಲ. ನಾವು ನಾವು ಕಳಿಸ್ಬೇಕಾದ್ರೆ ಗೌರವದಿಂದ ಲಕ್ಷಣವಾಗಿ ಕಳಿಸ್ಲಿಲ್ಲ ಅಂದ್ರೆ ಅವ್ರು ಏನನ್ನಕ್ಕಿಲ್ಲ, ನಾವೆಲ್ಲಾನು ಮಾಡ್ಕೊ ಬಂದ್ರು ಇವ್ರು ಅಚ್ಚುಕಟ್ಟಾಗಿ ಬಾಂತಿ ಕಳಿಸ್ಲಿಲ್ಲ ಅಂತ ಒಂದ್ಸಲ ಅನ್ಕೊಳಕಿಲ್ವ ಅವರು? ಬಾಯ್ ಬಿಟ್ಟು ಅಂದವ್ರು ಸಿಕ್ಕಿಲ್ಲ.
ಅಂದ್ಬಿಡ್ತಾರೆ ಅಲ್ಲವ, ನಿನ್ನಂತೇಳಿದ್ರೆ ಮನೆ ಉದ್ಧಾರ ಆಯ್ತದಕ್ಕಂತ ಹೋಗು ಅಂದ್ಬಿಡ್ತಾರೆ. ಪಾಪ ವಾಮನೆಯ ಬಾಯ್ ಬಿಟ್ಟ ಹೇಳದೆ, ಏನು ಮಾಡೋದು ಬೇಡಿ, ನೀವು ತೊಂದರೆ ತಗೋಬೇಡಿ, ನೀವು ಕಳಿಸ್ಕೊಡಿ ಅಂದ್ಬಿಟ್ಟು 9 ತಿಂಗಳು ಕಳ್ಸಿದ್ರೆ ಮಾಡಿಸ್ತಿತ್ತಿಲ್ವ ಅವನು? ಮಾಡಿಸ್ತಿತ್ತಿಲ್ವ, ಮಾಡ್ಸಕ್ಕಿಲ್ಲ ಅಂತಿದ್ದ ಅವನು. ನೀನೊಳೆ ನೀನು ಜಗಳ ತೆಗ್ದ್ಬಿಟ್ಟು ಒಯ್ದನ ಹೋಗಂಗೆ ಮಾಡ್ಬಿಟ್ಟಲ್ಲ ನೀನು. ಈಗ ಸುಮ್ಕಿರು, ಅದು ಹೆಂಗೆ ಮಾಡಬೇಕು ಅನ್ಕೊಂಡಿದ್ದಿ ಮಾಡವ, ನಾನು ಏನು ಮಾಡನೆ?
ಏನು ಮಾಡೋದು ಮಾಡಕತ್ತದ ಹಾಕು. ಅಯ್ಯೋ ಅಯ್ಯೋ, ಏನು ಎದುರ್ಕೆಯ ಹೋಗು. 5-6 ವರ್ಷಕ್ಕೆ ಬೋಗ್ಯಾಕ್ ಮಾಡ್ತೀನಿ, ಅದೇನು ಮಾಡ್ಬಿಟ್ಟು ಮಾಡ್ತೀನಿ, ನಂಗೂ ಗೊತ್ತು ಕತೆ ಏನು ಮಾಡಬೇಕು ಮುಟ್ಬೇಕು ಅಂತ. ಏನು ಹೇಳ್ಬೇಡಿ ನೀವು ಬಿಕ್ಕಿಯವ್ರ ಮನೆಗೆ. ಅವ್ರು ಹೇಳಿದ್ರೆ ಅದು ಬೇಡ ಇದು ಬೇಡ ಅಂತಾರೆ, ಮಾಡಂತದ್ದು ಮಾಡಲೇಬೇಕು. ಹೇಳ್ಬಿಟ್ಟು ನಾನು ಬಾಯ್ಬಿಟ್ಟು ಚೈನು ಮಗ್ಗಿಗೆ ಅಚ್ಚುಕಟ್ಟಾಗಿ ಚಿನ್ನ ಒಡವೆ ಮಾಡ್ಸ್ಬಿಟ್ಟು ಕಳಿಸ್ತೀವಿ ಅಂತ ಕಳಿಸ್ಲೇಬೇಕು. ಇನ್ನೆಷ್ಟು ಜನಕ್ಕೆ ಇನ್ನೊಂದ್ಸತಿ ಇನ್ನೊಂದು ಹುಟ್ಟೋದಕ್ಕೆ ಇತ್ತವ ಸತ್ತವ ಈಗಿದ್ದರೆ ನಂಗೆ ಅಳ್ಗಿರಕ್ಕಿಲ್ಲ, ನಾವು ಮಾಡಂಥದ್ದು ಮಾಡಬೇಕು. ಇವ್ನು ಇವತ್ತೇ ಬರೀ ಒಂದು ಸಟಿಗೆ ಸುಟಿಗೆ ಒಂದು ಮಾತಿಗೆ ಇವನು ಮನೆ ಬಿಟ್ಬಿಟ್ಟು ಅವ್ರ ಅತ್ತೆ ಮನೆಗೆ ಹೋಗಿ ಸೇರ್ಕೊಂಡಿರ ನೀವು. ನಾಳೆ ದಿವ್ಸಕ್ಕೆ ಇವನು ಮಾಡ್ದಂಗಾಯ್ತಾ, ನನ್ನ ಮಗಳಿಗೆ ಮುಟ್ದಂಗಾಯ್ತಾ? ಇವ್ನು ಕರೇನೂ ಅಲ್ಲ ಬಾವನ್ಸನೂ ಅಲ್ಲ. ನೀನೇನು ಆಸೆ ಇಟ್ಕೊಬಿಡಕ ನನ್ನ ಮಗ ನೀನು. ಇವನು ಭಾಳ ಬದಲಾವಣೆ ಆಗೋಗನೆ ಅಲ್ಲ, ತಂಗಿಗಿತ್ತವ ಅವನಿಗೆ ನೋಡು ಬಾಮಂದಿ ಇರ್ತೀನಿ ಹೆಚ್ಚಾಗೋದ್ಲು. ಇರೋದಷ್ಟು ಹಂಗೈನ ಜಾಗದೆ ಅಲ್ಲಿ ಇವ್ರು ಹೆಂಗೆ ಹೋದರು ಆ ಮನೇಲಿ ಇರ್ಬೇಕಾ ಇವರು ಅವಳ ಜೊತೆ? ಏನು ಅನ್ಕೊಳಕಿಲ್ಲ ನೋಡಿ, ಜನಗಳು ಮೊದಲೇ ಅನುಮಾನ ಪಡ್ತಾರೆ, ಅವನಿಗೂ ಇವಳಿಗೂ ಏನೋ ಸಂಬಂಧ ಅದೇ, ಕಳ್ ಸಂಬಂಧ ಅಂತ. ಅಂಥದ್ರಲ್ಲಿ ಇವನು ಅಲ್ಲಿ ಹೋಗಿರ್ಬೇಕಾ? ಹೋಗು ಇರ್ಲಂತೆ, ನಮ್ಗೆ ಏನು. ನಾನೇನು ಅನ್ಬಾರ್ದು ಮಾತು ಅಂದ್ಬಿಟ್ಟು ಅಂದ್ಬಿಟ್ಟು ಮುಂದ್ಕರ್ಕೊ ಹೋದ ಅವನು. ಓದಿ ಬಿಡು, ಇಷ್ಟ ಇದ್ದವ್ರು ಇರ್ಲಿ, ಕಷ್ಟ ಆದವ್ರು ಓಲಂತೆ. ಯಾರಿಗೂ ಏನು ಇಟ್ಕೊಂಡು ಏನು ಕೈ ಕಟ್ಟಾಕಳಕಿಲ್ಲ ಕತೆ. ಅವ್ರವ್ರು ಇಷ್ಟ ಬಂದಂಗೆ ಮಾಡ್ಕೊಳ್ಳಂತ ನಮ್ಗೇನು. ಇವಳಿದ್ಲ, ಇವಳನ್ನ ಕರಿವೆ ನೀನು ಬಾ ಅಂತ.
ಬರ್ಬೇಡ ಅನ್ನ. ಈಗ ಅವನೇ ಬೇಡ ಅಂದಾಗ ಯಾರೇನು ಮಾಡೋಕ್ಕಾಗದು? ಅವನೇ ಬೇಡ ಅಂದಾಗ ಯಾರೇನು ಮಾಡೋಕ್ಕಾಗದು ಹೇಳು ಮತ್ತೆ. ಅದಕ್ಕೆ ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು? ಏನಾರು ಎಲ್ಲ ಅನ್ಕೊಂಡು ನಾನು ಸುಮ್ಮನೆ ಆಗೋದೈತಾಗ ನಾನು ಇನ್ನೂ ಮಾತಾಡೋ ಉಪಯೋಗ ಇಲ್ಲ. ಮಾತಾಡಿ ಏನು ಪ್ರಯೋಜನಕ್ಕೆ ಬಂದದ್ದು ಹೇಳು? ಏನಾರು ಪ್ರಯೋಜನಕ್ಕೆ ಬಂದರೆ ಮಾತಾಡ್ಬೋದು. ಈಗ ಅವನೇ ಬರೋಕಿಲ್ಲ ಅಂದಮೇಲೆ ಇವಳನ್ನ ನಾವು ಹೆಂಗೆ ಕರೆಯೋಕ್ಕಾದ್ದು? ಹಂಗೋ ಕರೆದೆ, ಏನೋ ಏನೋ ಅನ್ನಿಲ್ಲ ಅವಳು, ಸುಮ್ಮನೆ ಆದ್ಲು. ಇನ್ಯಾಕೆ ಮಾತಾಡಿ ಪ್ರಯತ್ನ, ಹೋಗು ಸುಮ್ಮನೆ. ಬಿಗ್ತಿಯವ್ರ ಮನೆಯವ್ರಿಗೆ ಹೇಳ್ಬಿಟ್ಟು ತನಕ ಹಿಂಗೆ ಆಗದೆ ಅಂದ್ಬಿಟ್ಟು ಅದೆಷ್ಟು ಜನ ಬಂದ್ರೆ ಬರಲಿ, ಆಮೇಲೆ ಗಂಜಿ ಬಿಟ್ಬಿಟ್ಟು ಕಳ್ಸೋಗತ್ತಾಗೆ, ಇನ್ನೇನು ಮಾಡಿ.
ಅವ್ವ, ನಿಂದ ಮನೆ ಕಾಲು ಕಟ್ಕೊಬಿಡ್ತೀನಿ ನೋಡು. ನನಗೇನು ಬೇಡ ಕಣವ. ನಾನು ನನ್ನ ಗಂಡನ ಜೊತೆ ಮತ್ತೆ ಮಾವನ ಜೊತೆ ನಾನು ಹೋಯ್ತೀನಿ. ನಾನು ಯಾವ ಜನ 12 ಜನಕ್ಕೂ ಮಾಡೋದು ಬೇಡ, ಏನು ಬೇಡ, ಸರಿಯಾ? ನೀವು ಸಾಲ ಸೋಲ ಮಾಡ್ಕೊಂಡು ಒಳ್ಳೇದನ್ನ ಆಮೇಲೆ ನಾನು ನೋಡೋಕ್ಕಾಕಿಲ್ಲ ನಾನು. ಬೇಡ ಬಿಡು. ಈಗ ಅಣ್ಣನೇ ಇಲ್ಲ ಅಂದಮೇಲೆ ಅದು ಮಾಡಿ ಏನು ಪ್ರಯೋಜನ? ಅವನ ಮೇಲೆ ಕೋಪಕ್ಕೆ ನನಗೆ ಮಾಡ್ಬಿಟ್ಟು ನೀವು ಆಮೇಲಿಂದ ಏನು ಮಾಡಿರಿ? ಹಾಂ, ಏನು ಮಾಡಿರಿ? ಬೋಗ್ಯಾಗ ಮಾಡ್ಬಿಟ್ಟು ಅಲ್ಲಿ ಆರಂಭ ಪರಂಭ ಮಾಡಬೇಡ್ದು. ಅಣ್ಣ ಬಂದ್ರುವೆ ಬೇಡಕತ್ತೆ ಬಿಡವ. ನನಗೆ ಯಾವ ಚಿನ್ನನೂ ಬೇಡ, ಒಡವೆನೂ ಬೇಡ, ನನಗೆ ಏನು ಬೇಡ, ಸುಮ್ಮನಿರು ನೀನು. ಅದೇ ಕಂಗಂದಿ ಮಗ, ಅದೇ ಕಂಗಂದಿ. ಸರಿ ಕಂದ್ ಬಿಡು ನಿಂದೊಳೆಯ. ಬೇಡ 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 ಬೇಡ, ಅವೆಲ್ಲ ಬೇಡ. ನಾನು ಹೇಳಿಲ್ವ ನಿನಗೆ? ಯಾವುದೇ ಕಾರಣಕ್ಕೂ ನಾನು ಹೇಳೋದು ಕೇಳು, ಯಾವುದೇ ಕಾರಣಕ್ಕೂ ನಿನಗೆ ನೀನು ಅತ್ತೆ ಮಾವನಿಗೆ ಈ ಸುದ್ದಿ ಹೇಳಕ್ಕೆ ಕೂಡ್ದು. ಕಳಿಸ್ಬೇಕು, ಕಳಿಸ್ತೀವಿ. ಏನಾದ್ರು ಹೇಳೋದು ಅವ್ರ ಕಡೆ ಯಾರು ನಿಗದ್ಕೊಂಡವ್ರು ಅದಕ್ಕೆ ಹೋಗವ್ರೆ ಅಂತ, ಆಗ ಅವ್ರು ಎರ್ತಿ ಕಡೆಯವರು ಯಾರೋ ಸತ್ತೋಗರೆ ಅದಕ್ಕೆ ಹೋಗವ್ರೆ ಅಂದ್ಬಿಟ್ಟು ಅವತ್ತು ಒಂದು ದಿವಸ ಹೇಗೋ ತಪ್ಪು ಹಾಕಿದ್ರೆ ಎಲ್ಲ ಸರಿ ಆಯ್ತದೆ. ನಾಲ್ಕರಂತೆ ನಾವು ಅಚ್ಚುಕಟ್ಟಾಗಿ ಮಾಡಿ ಕಳಿಸ್ಲಿಲ್ಲ ಅಂದ್ರೆ ಬೆಲೆ ಇರಕ್ಕಿಲ್ಲ. ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ ನೀನು. ನೀನು ತಲೆಗೆಡ್ಸ್ಕೊಬೇಡ, ನೀನು ಇರೋದು ಕಲಿ ನೀನು. ಹೆಂಗೆ ಮಾಡಬೇಕು ಮುಟ್ಬೇಕು ಗೊತ್ತು ಕತೆ. ಬಾ ಮರೆಯ, ಪಟೇಲಪ್ಪ ಮತ್ತೆ ಹೋಗ್ಬಿಟ್ಟು ಬರೋದ. ಇಷ್ಟೆಲ್ಲ ಆದ್ಮೇಲೆ ನಾವು ಯಾಕೆ ಎದ್ರಕಬೇಕು? ಗುತ್ತಿಗೆ ಮಾಡ್ಬೇಡಕ್ಕಾಯ್ತದೆ ಬಲವ. 5 ವರ್ಷನೇ ಉತ್ಕೊಳ್ಳಿ, ನೀನು ಸಾಲ ತೀರ್ಸ್ಕೊಳ್ಳಿ, ಇಷ್ಟು ದುಡ್ಡು ಕೊಡಿ ಅಂತ ಹೇಳ್ಬಿಟ್ಟು ಕಳ್ಸೋದ ಅಚ್ಚುಕಟ್ಟಾಗಿ ಮಾಡಿ. ಏನು ಅವನಿಂದ ನೀನು ಬಿಡ್ಕರಿತಿತ್ತಿಲ್ಲ. ಈಗ ಮಾಡಿಲ್ಲ ಅಂದ್ರೆ ಏನನ್ಕತ್ತಾನ ಗೊತ್ತಾ? ನಾನು ಹೋಗಿದ್ಕೆ ಈಗ ನೋಡು ಗೊತ್ತಿಲ್ಲ, ಅದಕ್ಕೆ ಹೆಂಗೆ ಹೆಂಗೆ ಕಳ್ಸೋರು ಅನ್ಕತ್ತಾರೆ. ಮಾಡ್ಲೇಬೇಕು ಅದು ಏನಾರೇ ಅಲ್ಲಿ.
ನೀನೊಳೆ ಮಗನ ಕೊಟ್ಟು ಹೋರಾಟ ಮಾಡ್ಕೊಂಡು ಒಳ್ಳೆ ವಾರ ಗಿತ್ತಿರ ಆಡ್ತಾರಲ್ಲ ಹಂಗೆ ಆಡ್ತಾ ಕೂತಿದ್ಯಪ್ಪ. ಸುಮ್ ಕುತ್ಕಲ್ಲ ನೀನು, ಅದಕ್ಕೆ ಕಡಿಯ ನೀನು. ಏಯ್, ನೀನೇನು ಮನ್ಸುಕುಲಲ್ಲ ಬಿಡು. ನೀನು ಸರಿಗಿದ್ರೆ ಅವನೇ ಹೋಯ್ತಿದ್ದ.
ಈಗ ನೀನು ಎದ್ದು ಬಂದಿಯೋ ಬರೇಕಿಲ್ವ ನೀನು? ಅವ್ವ ಸುಮ್ಮನಿರು ನೀನು, ಯಾರು ಮಾಡ್ಸಿಲ್ಲ ಅಂತಿದವ್ರು ಇದಕ್ಕೆ ಕಟ್ತಿದ್ದಿ ನೀನು? ಬಾಯ್ ಮುಚ್ಕೊ ಕುತ್ಕೊ ನೀನು, ಮಾತಾಡ ನೀನು. ಬಾ ಮರೇ, ಎದ್ದಿ ಬಾ, ಹೋಗದ ಕೊಲೆ ಮಗವೇ ತಗಲೆ. ಪಟೇಲಪ್ಪ ಮತ್ತೆ ಹೋಗಿ ಮಾತಾಡ್ಕೊ ಬರ್ತೀವಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.